ಪೂರ್ತಿಯಾಗಿ ನೋಡಿ, SUBSCRIBE ಮಾಡಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಶುಕ್ರವಾರದ ಸಾಯಂಕಾಲದ ಕ್ಲಾಸಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಾವು ಪ್ರತಿದಿನಲೂ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸಿನ ಒಳಗಡೆ ಹೋಗೋಣ. ಇವತ್ತಿನ ಮೊದಲನೇ word 2685 heroism. Spelling ನೋಡಿ, HEROISM, heroism ಅಂತ ಆಗುತ್ತೆ. ಹೀರೋಯಿಸಮ್ ಅಂದರೆ ನಾಯಕತ್ವ ಅಂತ ಆಗುತ್ತೆ. 2686 goodness, GOOD good, NESS ness, ಒಟ್ಟಿಗೆ ಹೇಳಿದ್ರೆ ಗುಡ್ನೆಸ್ ಆಗುತ್ತೆ. ಗುಡ್ನೆಸ್ ಅಂದರೆ ಒಳ್ಳೆಯದ ಅಂತ ಆಗುತ್ತೆ. ನಂತರ 2687 ಒಬಿಡಿಯನ್ಸ್ ಆಗುತ್ತೆ. ಒಬಿಡಿಯನ್ಸ್ ಅಂದರೆ OBEDIO, sorry, OBDIENCE, obedience ಅಂದರೆ ವಿಧೇಯತೆ ಅಂತ ಆಗುತ್ತೆ. 2688 wisdom, WISDOM, wisdom ಅಂದರೆ ಬುದ್ಧಿ ಅಂತ ಆಗುತ್ತೆ. ನಂತರ 2689 kind, KIND, kind ಅಂದರೆ ಕರುಣೆ ಅಂತ ಆಗುತ್ತೆ. ನಂತರ 2690 cry, CRY, cry ಅಂದರೆ ಅಳುವಂತಾಗುತ್ತೆ. 2691 dry, DRY, dry ಅಂದರೆ ಒಣಗುವಂತಾಗುತ್ತೆ. 2692 try, TRY, try ಅಥವಾ ಟ್ರೈ ಅನ್ಬೋದು. ಅದಕ್ಕೆ ಅರ್ಥ ಕನ್ನಡದಲ್ಲಿ ಪ್ರಯತ್ನ ಪಡುವಂತಾಗುತ್ತೆ. 2693, 2693 fly ಅಥವಾ ಫ್ಲೈ ಅನ್ಬೋದು. ಸ್ಪೆಲ್ಲಿಂಗ್ ಓದ್ಕೊಳ್ಳಿ, FLY, fly ಅಂದರೆ ಹಾರಾಡುವಂತಾಗುತ್ತೆ. 2694 here, spelling ಆಯ್ತು ನೋಡಿ, HEAR, hear ಅಂದರೆ ಕೇಳುವಂತಾಗುತ್ತೆ. ಇಲ್ಲಿವರೆಗೂ ನಾನು 2694 ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥ, ಅವುಗಳ ಸ್ಪೆಲ್ಲಿಂಗ್ ಹೇಳಿದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ನಮಗೆ SUBSCRIBE ಮಾಡಿ, ಸಹಾಯ ಮಾಡಿ. ಮತ್ತು ನಾಳೆ ಕ್ಲಾಸ್ನಲ್ಲಿ ಆ್ಯಕ್ಷನ್ words ಮತ್ತು ಅಡ್ಜೆಕ್ಟಿವ್ ವರ್ಡ್ಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವು ಏನಂತ ಗೊತ್ತಾಗುತ್ತೆ. ಆ್ಯಕ್ಷನ್ words, ಅಡ್ಜೆಕ್ಟಿವ್ words ನಾಳೆ ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ನೀವು ತಿಳ್ಕೊತೀರ. ಹಾಗೆ ನೋಡಿದರೆ ಬುದ್ಧಿವಂತ ಆಗ್ತೀರಾ. ಹಾಗೆ ನಮಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much. Bye, take care, see you soon.